ಪ್ರಶ್ನೆ 1. ದೇಹದ ಯಾವ ಅಂಗವನ್ನು ರಕ್ತ ಶುದ್ಧೀಕರಣ ಕೇಂದ್ರ, ಬ್ಲಡ್ ಪ್ಯೂರಿಫಿಕೇಶನ್ ಸೆಂಟರ್ ಎಂದು ಕರೆಯಲಾಗುತ್ತದೆ? ಎ ಹೃದಯ, ಹಾರ್ಟ್. ಬಿ ಶ್ವಾಸಕೋಶಗಳು, ಲಂಗ್ಸ್. ಸಿ ಮೂತ್ರಪಿಂಡಗಳು, ಕಿಡ್ನೀಸ್. ಡಿ ಯಕೃತ್ತು, ಲಿವರ್. ಸಾಮಾನ್ಯವಾಗಿ ವಯಸ್ಕರ ಸಾಮಾನ್ಯ ಹೃದಯ ಬಡಿತ, ನಾರ್ಮಲ್ ಅಡಲ್ಟ್ ಹಾರ್ಟ್ ರೇಟ್, ನಿಮಿಷಕ್ಕೆ ಎಷ್ಟು ಇರುತ್ತದೆ? ಎ 40ರಿಂದ 50 ಬಡಿತಗಳು, ಬಿ 60ರಿಂದ 100 ಬಡಿತಗಳು, ಸಿ 110ರಿಂದ 130 ಬಡಿತಗಳು, ಡಿ 150ರಿಂದ 180 ಬಡಿತಗಳು. ಬಿ 60ರಿಂದ 100 ಬಡಿತಗಳು. ವಯಸ್ಕರಲ್ಲಿ ನಿಮಿಷಕ್ಕೆ 60ರಿಂದ 100 ಬಡಿತಗಳು ಸಾಮಾನ್ಯ ಹೃದಯ ಬಡಿತದ ವ್ಯಾಪ್ತಿಯಾಗಿದೆ. ಪ್ರಶ್ನೆ 4. ಆರೋಗ್ಯಕರ ಜೀವನ ಶೈಲಿಗೆ ಪ್ರತಿದಿನ ಕನಿಷ್ಠ ಎಷ್ಟು ಗಂಟೆಗಳ ನಿದ್ರೆ, ಸ್ಲೀಪ್, ಅಗತ್ಯ? ಎ 4ರಿಂದ 5 ಗಂಟೆಗಳು, ಬಿ 6ರಿಂದ 8 ಗಂಟೆಗಳು, ಸಿ 9ರಿಂದ 10 ಗಂಟೆಗಳು, ಡಿ 11ರಿಂದ 12 ಗಂಟೆಗಳು.
4, 3, 2.
ಪ್ರಶ್ನೆ 4. ಬಿ 6ರಿಂದ 8 ಗಂಟೆಗಳು. ಉತ್ತಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕಾಗಿ ವಯಸ್ಕರಿಗೆ ಸಾಮಾನ್ಯವಾಗಿ 6ರಿಂದ 8 ಗಂಟೆಗಳ ನಿದ್ರೆ ಅಗತ್ಯ.